ಬರ್ರಿ ಗೌರಕರ, ಕುಂದ್ರ ಬರ್ರಿ.
ಅಯ್ಯೋ ಏನಿಲ್ರಿ ಮಾವರ, ನಿಮ್ಮ ಹೆಂಡ್ತಿ ಫೋನ್ ಮಾಡಿದ್ಲಪ್ಪ, ಅಕ್ಕ ಫೋನ್ ಮಾಡಿದ್ಲ, ಅರ್ಜೆಂಟ್ ಬಾ ಅಂದ್ಲ, ಅದಕ್ಕೆ ಏನಂಗಾರ ಏನ ಅರ್ಜೆಂಟ್ ಐತೆ ಅಂತ ಬಂದ್ ನೋಡ್ರಿ.
ಈಗ ಫೋನ್ ಮಾಡಿದ್ಲಾ? ಅಂತ ಅರ್ಜೆಂಟ್ ಏನೂ ಇಲ್ಲಲ್ಲ. ಹ್ಮ್ ತಡ್ರಿ, ಒಳಗದಳ ಕರಿತೀನಿ, ಕುಂದ್ರಿ.
ಏನಿರ್ಬೋದು, ಏನೈತೆ ಯಾರಿಗೆ ಗೊತ್ತು. ಹ್ಞೂ ಮಗಳದ ಏನಾರ ಗೋಳ ಹೇಳ್ಕೊಳಕಚ್ಚಾಳ ಏನ ಬ ಕರ್ದಿದಾಳ ಏನ ಯಾರಿಗೆ ಗೊತ್ತು. ಹ್ಞೂ ಮೊನ್ನೆ ಹಳ್ಯಾನ್ ಬಿಟ್ಟು ಕೊಡ್ಲಾರ್ದಂಗ ಆ ನಮ್ನಿ ಮಾತಾಡಿದ್ಲ, ಇವತ್ತೇನು ಹೇಳ್ತಾಳ ಕೇಳಂತಡಿ ಹಳ್ಯಾನ್ ಬಗ್ಗೆ.
ಏ ಅಡ್ನಾಡಿ, ನಿಮ್ ತಂಗಿನ ಬರಾಕ್ ಹೇಳಿಯಲ್ಲ.
ಓ ಬಂದ್ಲನ, ಚಲೋ ಆತು ಬಿಡ ರೀ, ನಿಮಗೆ ಗೊತ್ತಾಗೋದಲ್ಲ ಸುಮ್ಮನೆ ರೀ. ಮೊನ್ನೆ ನಮ್ಮ ಹಳ್ಯಾನ್ ಮನೆಗೆ ಹೋಗಿ ಬರ್ಲಿಲ್ಲನ, ಅದಕ್ಕೆ ಹ್ಞೂ ಹೆಂಗಿತ್ತು ನನ್ನ ಹಳ್ಯಾನ್ ಮನೆ ಅಂತ ಹೇಳಿ ವರ್ಣನೆ ಮಾಡಕ್ಕೆ ಕರ್ದನಿಕಿನ. ಆಕೆ ಹೋಗಿ ಇಡೀ ನನ್ನ ಬಳಗಕ್ಕೆಲ್ಲ ಹೇಳ್ತಾಳೆ, ಅದಕ್ಕೆ ಸುಮ್ಮನಿರ್ರಿ, ನಿಮಗೆ ಗೊತ್ತಾಗೋದಲ್ಲ ಇಂಥರಿಗೆ ಆಗಾಗ ಹೊಟ್ಯಾಗ ಒಂದು ಮೆಣಸಿನ್ಕಾಯಿ ಮುರಿತಿರ್ಬೇಕು, ಸುಮ್ಮನಿರ್ರಿ.
ನಿನ್ ಬುದ್ಧಿಗೆ ಏನ್ ಹೇಳ್ಬೇಕಂತೆ ನಾನು?
ಏನು ಹೇಳಬೇಡ್ರಿ, ಸುಮ್ಮನಿರ್ರಿ. ಬಂದೇನ ಗೌರವ? ಹ್ಞೂ ಚಲೋ ಆತ್ ಬಿಡ ನೀ ಬಂದಿದ್ದ. ಹಂಗ ಬ್ಯಾಸರದಂಗಾಗಿತ್ತಾ ಊಟ ಹಂಗಾರ ಮಾತಾಡಂತಡಿ ನಿನ್ ಕೂಟ ಅಂತ ಕರನ್ಯ ಮಾತ. ಹೆಂಗಿದ್ರು ನಿನ್ನ ಮಗನ ಮನೆಗೆ ಆಗಾಗ ಬರ್ತಾನೆ ಇರ್ತೀಯಲ್ಲ, ನಿನಗೆ ದೂರ ಆಗುದಿಲ್ಲ. ನಾನಾದ್ರ ಮತ್ತೆ ಮನೆಗೆ ನೀ ಎಲ್ಲ ಬಿಟ್ಕೊಟ್ಟು ಬರ್ಬೇಕು, ಅಲ್ಲಾದ್ರೆ ನಿನ್ ಸೊಸಿ ಅದಾಳ ಮಾಡಾಕ, ಹಂಗಾಗಿ ನಿನ್ನ ಕರನ್ನಿ, ಮತ್ತೇನು ಅನ್ಕೋಬೇಡ ಮತ್ತೆ. ಅಯ್ಯೋ ಏನ್ ಬಿಡವ, ನಾನು ನಮ್ಮ ಅಕ್ಕನ ಮನೆಗೆ ಬರಾಕ ನನಗೇನು ತ್ರಾಸು ಅದ ಅಂದೆ. ಮತ್ತೆ ಕಷ್ಟ ಸುಖ ಎಲ್ಲ ನಿನ್ನ ಮುಂದೆ ಹೇಳ್ಕೊಬೇಕಲ್ಲ, ನಾ ಎಲ್ಲಿ ಹೇಳಕ್ಕೋಲ್ಲ, ಹೌದಿಲ್ಲ? ಹಾಂ ಹಾಂ ಅದು ಕರೆಯನ್ನ. ಏನಾತಿವ ಯಾಕೆ ಅಷ್ಟೇ ಮನ್ಸಿಗೆ ಒಂಥರ ಮಾರಿ ಮಾಡ್ಕೊಂಡು ಏನು ಕಷ್ಟ ಆತ್ ಹೇಳ ಮಗಳದನ? ಅಯ್ಯೋ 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 ದೇರೆ, ಅದಕ್ಕಿಷ್ಟು ತಲೆ ಕೆಡಿಸ್ಕೊಂಡಿಯಾ? ಏನಾಗೋದಿಲ್ಲ, ಸುಮ್ಮನೆ ಆರಾಮಿರು. ಇಲ್ಲವ ಮಗಳದೇನ್ ಬೇ, ಮಗಳು ಬೇಕಾದಂಗದಾಳ. ಅಯ್ಯೋ ದೊಡ್ಡ ದೇವ್ದಂತ ಮನಿ ಕಟ್ಟಾಕತ್ತಾರ, ಎಂಥ ಚಂದ ಆರ್ ಸಿ ಸಿ ಅಂತಿ, ಎಲ್ಲಿ ಚಾಲು ಮಾಡ್ತಿ ಅಲ್ಲಿ ಕೈ ತುಂಬ ನಳ ನೀರು ಬರ್ಬೇಕು, ಹಂಗೆ ಅಡಿಗೆ ಮನ್ಯಾಗ ಬಚ್ಚಲಾಗ ಎಲ್ಲ ಮಾಡ್ಸಾಕತ್ತಾರ, ನಮ್ಮಂಗೆ ನೀರು ತುಂಬಿಟ್ಕೊಳ್ಳೋದಲ್ಲ. ಆಮ್ಯಾಗ ಇದು ಏನದು ಜಗ ತಗೊಂಡಾರ, ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಕಟ್ಸಾಕತ್ತಾರ, ಆ ಕಡೆ ಈ ಕಡೆ ಎಲ್ಲ ಇಂಬಾಗ ಹೊಲವರಿ ಭಾರಿ ಐತಿ ಬಿಡ, ಮಸ್ತ್ ಐತಿ. ನನ್ನ ಹಳ ಇಂಥ ಮನಿ ಇಷ್ಟು ಗಡ ಕಟ್ತಾನಂತ ನಾ ಅನ್ಕೊಂಡಿದ್ದೇ ಇಲ್ಲ. <laughs> ಹೌದನ? ಹಾ ಜಾಗ ತಗೊಂಡು ಮನಿ ಕಟ್ಟಾಕತ್ತಾನ ನಿನ್ನಳೆ? ಹ್ಞೂ ನಯ್ಯಕ್ಕ, ಜಾಗ ತಗೊಂಡು ಮನಿ ಕಟ್ಟಾಕತ್ತಾನ. ಯವ್ವ ನನಗರ ನೋಡಿ ಎಷ್ಟು ಖುಷಿ ಆತು ಗೊತ್ತನ. ಅಲ್ಲ ಕುಡ್ಡು ಬೇಡುದು ಎರಡು ಕಣ್ಣಂತ, ಹಂಗ ನನಗೆ ಯವ್ವ ನನ್ನ ಮಗಳು ಆರಾಮಿದ್ರೆ ಸಾಕನ್ನಂಗಾಗಿತ್ತ. ಆ ಬಿಕ್ಸಕ್ಕನ್ ಮಾಡ್ಕೊಂಡ್ಲಲ್ಲ, ಹಿಂಗೆ ಹೋದ್ಲಲ್ಲ ಅನ್ನೋದು ಭಾಳ ಬೇಜಾರಿತ್ತು. ಆದ್ರೆ ಈಗ ಅದೇನಿಲ್ಲ ನೋಡಿ, ಈಗ ಏನ ಆಫೀಸ್ನ್ಯಾಗ ಮನ್ಯಾಗ ಅಲ್ಲಿಲ್ಲೇ ಹೊರಗೆ ದುಡಿಯೋರ ಇನ್ನ ಮನಿ ಕಟ್ಟಕ್ಕಾಗವಲ್ತು ಅಂತ ನೋಡಿಲ್ಲ ನಮ್ಮ ಮಳೆ ಎಂಥ ಮನಿ ಕಟ್ಟಿನ. ಅದು ಪಾನಿಪುರಿ ಅದೇನು ಮಾಡ್ತಾನಲ್ಲ ಬಿಸ್ನೆಸ್, ಅಯ್ಯೋ ಚಲೋ ನಡ್ದತೆ ಯವ್ವ, ಅದು ಈಗೇನೋ ದೊಡ್ಡ ಅಂಗಡಿ ಹಾಕ್ಬೇಕನ್ನಾಕತ್ತಾನಂತ. ಅದೆಲ್ಲ ಬಾರಿ ತಿನ್ನೋದ್ರಾಗಿರುವಷ್ಟು ಲಾಭ ಎದ್ರಾಗೂ ಇಲ್ಲ ನೋಡು. ಹೌದಾ, ಚಲೋ ಆತು ಬಿಡ. ಅಂದಾಗ ನಂದು ದೊಡ್ಡ ಕೆಲಸ ಇತ್ತು ಬಿಡ, ಯಾವ ಮಠಕ್ಕೆ ಹೋಗ್ಬೇಕಿತ್ತು. ಏ ಕುಂದರ್, ಮಠಕ್ಕೆ ಹೋಗ್ಬೇಕಿತ್ತು ಅಂತ. ಮಠಕ್ಕೆ ಬೇಕಾದ್ರೆ ಸಂಜೆ ಮುಂದೆ ನಾನು ಬರ್ತೇನೆ ನನ್ನ ಜೊತೆಗೆ. ಈ ಕೆಟ್ಟ ಬಿಸ್ಲಾಗ ಹೋಗಿ ಏನು ಮಾಡ್ತೀನಿ ಮಠದಾಗ? ಅಡಿಗೆ ಮಾಡೇನಿ, ಹೊಡ್ತುಂಬ ಊಟ ಮಾಡ, ನೀ ಬರೋದ ಅಪರೂಪ. ಏನು ಇಲ್ಲೇ ಮಕ್ಕೋ ಇವತ್ತು? ಅಯ್ಯೋ ಅಯ್ಯೋ ಇಲ್ಲ ಇಲ್ಲ, ಇರೋಕ್ಕಾಗೋದಿಲ್ಲ. ಹ್ಞೂ ನನ್ಗೆ ಅರ್ಜೆಂಟ್ ಅಗದಿ ತುರ್ತು ಕೆಲಸ ಐತಿ ಅವ್ವ, ನನ್ನ ಸೊಸಿ ಬರಾಕ ಬೇಕಂತ ಹೇಳ್ಕಶಾಳ. ಅದಕ್ಕೆ ಪಾಪ ಮತ್ತಿನ್ನ ಹತ್ತಿರ ಬಾ ಅಂದಿದ್ನಲ್ಲ ಅಂತ ಹುಡುಕ್ತದ ಪಾಪ. ಗೊತ್ತಾಯ್ತರೇವ ನಿನ್ನ ಸೊಸಿ, ನನಗೇನು ಗೊತ್ತಿಲ್ಲನ? ಅಯ್ಯಯ್ಯಯ್ಯಯ್ಯ ಹಾಳಾಗಿ ಹೋದ್ರ ಸಾಕು ಅನ್ನೋಂಗ ಇದು ಮಾಡ್ತಿರ್ತಾಳ ಆಕೆ. ಇದು ಮನ್ಯಾಗಿದ್ರೆ ಯಾಕೆ ಇರ್ತಾಳ ಈಕೆ ಅನ್ನೋಂಗ ಮಾಡ್ತಾಳ. ಈಗೇನು ಬದ್ಲಾಗ್ಯಾಳನ, ಚಲೋ ನೋಡ್ಕೊಳಕತ್ತಾಳನ ಮತ್ತೆ?
ಅಯ್ಯ ಹಂಗ್ಯಾಕ್ ಮಾತಾಡ್ತೀಯ? ನಾನು ಸೊಸಿ ಚಲೋನ ನೋಡ್ಕೊಂತಾಳವ, ನೀನ್ ಯಾರಂದ್ರ ಹಿಂಗಂತೇಳಿ ನೀನ ಅಂದಿದ್ದೆಲ್ಲ ಅಕ್ಕವ, ನೆನಪು ಹಾರಿದೇನ? ಯವ್ವ ನನ್ನ ಸೊಸಿ ಒಟ್ಟ ಸೇರೋದಿಲ್ಲ, ನಿಟ್ನಾಳು ಕವು ಕವು ಕಾಗಿಗತೆ ಮಾಡ್ತಾಳ, ಹರ್ಕೋತಾಳ, ಜಗಳ ಮಾಡ್ತಾಳ, ಮನ್ಯಾಗಿದ್ರೆ ಯಾಕಿದ್ದಿ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾಳ ಅಂತ ನೀನೇ ಹೇಳಿದ್ದೆಲ್ಲ ಯಾಕ? ನಾನು ಅಂದಿದ್ನೇನ? ಹಾ, ಅವಾಗ ಹಂಗಿತ್ತ ಏನ? ಈಗ ಹಂಗಿಲ್ಲ, ಈಗ ಹಂಗಿಲ್ಲ. ಈಗ ಅಯ್ಯೋ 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 ನಾನಂದ್ರೆ ಎಷ್ಟು ಪ್ರೀತಿ ಗೌರವ ಒಂಥರ, ಅತ್ತಿಯರ ಎಲ್ಲಿ ಹೋಕ್ಕಿರಿ ಎಲ್ಲಿ ಬಿಡ್ತೀರಿ, ಅತ್ತಿಯರ ಮನ್ಯಾಗ ಇರ್ರಿ ಅನ್ನೋ ಹಂಗೆ ಇದು ಮಾಡ್ತಾಳ. ಅದಕ್ಕೆ ಬರ್ಲಿ ಹಂಗಾರ ನಾನು ಒಂಚೂರು ಏನ ಹೇಳಾಕಂತ ಕರೆದ್ರ ಆಲೆ ಹೊಂಟಲ್ಲೆಕ್ಕ ನೀನು ಕುಂದರೋಟ. ಈಗ ಏನಾತ್ ಗೊತ್ತನ, ನಾವು ಮೊನ್ನೆ ಮೂರು ದಿನ ಹೋಗಿದ್ವಿ. ಆ ಅವಾಗ ಯೋ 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 ಎಂತೆಂತ ಅಡಿಗೆವು ಏನ್ ತಾನ ಹಳ್ಳಾಗಿದ್ದಂಗ ಅನಿಸ್ಲಿಲ್ಲ. ಅಯ್ಯೋ ಇನ್ನೂ ಏನೇನು ಮರ್ತನಿ ಏನ ಬಿಡ ಹಂಗಾರ ನಾನು. ಆ ಇನ್ನೂ ಹೇಳೋದೈತೆ ಅಲ್ಲ ಯಾಕ ಅದು ಅಂತ ಈಗ ತಡಿ ಬಿಡಿ, ಈಗ ಬಿಡಿ ಈಗ ಅದನ್ನ. ಇದು ನಾನು ಒಂಚೂರು ಅರ್ಜೆಂಟ್ ಐತೆ ಬರ್ತೇನೆ. ಅಲ್ಲ ಆದ್ರೂ ಅಡ್ಡಿ ಇಲ್ಲವಾ, ಹಳ್ಯಾನ ಮನೆಗೆ ಹೋಗಿ ಇಷ್ಟೆಲ್ಲ ಮಸ್ತ್ ಮಜಾ ಮಾಡಿ ಬಂದಿಯಲ್ಲ. ಹ್ಞೂನ್ಲೇ, ನಿನಗೆ ಹೆಂಗೆ ಅನಿಸ್ತೀಗ? ಚಲೋ ಅನ್ನಿಸ್ತಿಲ್ಲ? ಅಲ್ಲ ಇಂಥ ಹಳೆ ಎಲ್ಲಿ ಸಿಕ್ಕಾನ ಹೇಳ, ಇಷ್ಟು ಚಲೋ ನೋಡ್ಕೊಳ್ಳೋ ಹಳೆ ಎಲ್ಲಿ ಸಿಗ್ತಾನ? ಆ ಅಯ್ಯೋ ನೀನ ಅಪ್ಪ ಅವ್ವ ಇಲ್ಲಿಯೇ ಇರ್ರಿ ಅಂದವ, ನಾವ ಮತ್ತೆ ಬ್ಯಾಡವಾ ಅಲ್ಲಿ ಹೋಕ್ಕೇವಿ ಅಂತ ಬಂದಿದ್ದು. ನಾವು ಬರೋ ಹೊತ್ನ್ಯಾಗು ಎಟ್ಟು ಬೇಜಾರು ಮಾಡ್ಕೊಂಡ್ರೆ ಗಂಡ ಎಂತಿ ಗೊತ್ತನ, ಆಕೆನ ಮಗಳು ಹೋಗ್ಲಿ ಹಳ್ಯಾನು ಬೇಜಾರು ಮಾಡ್ಕೊಂಡ. ಆಮೇಲೆ ಇನ್ನೇನಾತ್ ಗೊತ್ತನ ಅಕ್ಕವ, ಇಲ್ಲ ನಂದೊಂದು ಚೂರು ಕೆಲಸ ಐತಿ, ಈಗ ಅದನ್ನ ಬಿಡು ಹೋಗ್ಲಿ, ನೀನು ಹಳೆ ಚಲೋ ಅದನ, ನಾ ಪಾಪ ಸುಳ ಅನ್ನ ತಪ್ಪಕತಿ ಏನಾರ ಒಂದು, ಈಗ ಅದು ಬಿಡು ಹೋಗ್ಲಿ. ನಾನು ಅಂದಂಗೆ ಅಕ್ಕ, ಇದು ಅದು ಚೀಟಿ ಹಾಕ್ಬೇಕಂತ ಮಾಡೇವಿ, ನಾವೆಲ್ಲರೂ ಸೇರಿ ಊರಾಗ ಬರ್ತೀಯನ? ಚೀಟಿ ಯಾ ಚೀಟಿ? ಆಗ ನೀ ಏನಾರ ಸುದ್ದಿ ಹೇಳ್ಬೇಡ, ನಾ ಅಲ್ಲಿ ಹಾಕೊಂಡ್ರೆ ನಾ ಇಲ್ಲಿಂದ ಎಲ್ಲ ಅಲ್ಲಿ ಬರಾಕ್ ಹೋಲಿ, ಅದು ಬಿಟ್ಬಿಡು ಕೈ ನೀ ತೆಗಿ ಅಂತೆಲ್ಲ ಅಂದ. ಅಂದಂಗ ಮತ್ತೇನಾತು ಗೊತ್ತನ ಅಕ್ಕವ, ಒಂದು ಫೋನ್ ಮಾಡ್ಬೇಕು, ಒಂದು ಈಟ ತಡಿ ಬಂದೆ. ಆಮೇಲೆ ಅರ್ಜೆಂಟ್ ಬಾ ಅಂದಾರ, ನಾ ಇನ್ನೊಂದ್ಸಲ ಬರ್ತೇನೆ ಅಕ್ಕವ. ಹಾಂ ಬರ್ಲಿ ಹಂಗಾರ, ಹೊತ್ತು ಭಾಳ ಆಗೈತಕ್ಕ. ಹ್ಞೂ ನೋಡು ಒಂದಿಟ್ಟು ಕುಂತು ಮಾತಾಡೋಣ ಅಂದ್ರೆ ಯಾಕ ಗಡಿ ಬಿಡಿ ಒಳಗೆ ಅದಿಯವ ನೀನು. ಹ್ಞೂ ತಡಿ ಚಾರ ಮಾಡ್ಕೊಂಬರ್ತೇನೆ. ಅಯ್ಯೋ ಚಾಗಿ ಬ್ಯಾಡೇ ಬೇಡ, ಚಾಗಿ ಮತ್ತೆ ಅದು ದೂರದ ಮಾತದು ಬೇಡ. ಹ್ಞೂ ಸರಿ ಆಯ್ತು, ಹೋಗಿ ಬರ್ವ ಹಂಗಾರ. ಬರ್ತೇನೆ ಮಾವ.
ಯಾ ನಮ್ನಿ ತಿಳಿ ತಿಂಡಿ ಹಾಕಿದು.
ತಣ್ಣಗಿರ್ರಿ, ಉರುಣಿಗಿ ಭಾಳ ಐತೆ ಅವ್ರದ್ದು, ತಂಗಿ ಅಂತ ನನಗೇನಿದು ಇಲ್ಲ. ಅಲ್ಲ ಮಳೆ ಅಂದು ಮಗಳದು ಯಾವಾಗಲೂ ಜಂಬ ಕೊಚ್ಕೋತಿರ್ತಾಳ, ಈಗ ನಾ ಕೊಚ್ಚಿನ ನೋಡು ನಿಂದ್ರಕ್ಕಾಗೋಲ್ತ. ಬಗನ ನಾನೇನಾರ ಹತ್ಕೊಂತ ಕಷ್ಟ ಗಿಷ್ಟ ಹೇಳ್ಕೊಂಡಿದ್ನೆ ಅಂದ್ರೆ ಮೂರು ದಿನ ಆದ್ರೂ ಇಲ್ಲೇ ಇರ್ತಿದ್ಲು. ನಾ ಖುಷಿ ಖುಷಿಯಾಗಿ ಎಲ್ಲ ಚಲೋ ಐತಿ ಅನ್ನಲ್ಲ, ಅದಕ್ಕೆ ಸಂಕಟ ತಡಿಲಾರ್ದೆ ಪುಟಕ್ನ ಎದ್ದು ಓಡ್ಯಾಳ. ಅಲ್ರಿ ಎರಡು ದಿನ ಹೋಗಿ ಬರೋಣ ಬರ್ರಿ, ಮೈಂಡ್ ಫ್ರೆಶ್ ಆಕೈತಿ.
ನಾವಲ್ಲೇ ಈಕಿನ ನನಗೆ ಇದು ಮಾಡ್ಬೇಡ ಅನು, ನನಗೆ ಬಾ ಬಾ ಅನ್ನಕ್ಕೆ ಹೋಗ್ಬೇಡ. ಯಾಕೆ ನನ್ನ ಮೈಂಡ್ ಫ್ರೆಶ್, ನನಗೆ ಮೈಂಡ್ ಫ್ರೆಶ್ ಆಗೋದ್ಕಿಂತ ನನ್ನ ಮನಸ್ಸು ಸರಿ ಇಲ್ಲ ಈಗ. ನನಗೆ ಎಲ್ಲಿ ಬರಾಕು ಮೂಡಿಲ್ಲ, ನನಗೆ ಸುಮ್ಮನೆ ಬಾ ಬಾ ಅಂತೇಳಿ ನೀ ಬಲವಂತ ಮಾಡಕ್ಕೆ ಹೋಗ್ಬೇಡ.
ಎದ್ರ ಸಂಬಂಧ ಎದ್ರ ಸಂಬಂಧ ಮೈಂಡ್ ಫ್ರೆಶ್ ಇಲ್ಲ ನಿಮ್ಗೆ? ಎದ್ರ ಸಂಬಂಧ ಮೂಡಿಲ್ಲ? ಓ ನಿಮ್ಮ ಅವ್ವಂದು ಯೋಚನೆ ಮಾಡಕತ್ತೀರನ? ಆ ಇದೇ ಹಿಂಗಾಗ್ಲಿ ಅಂತೇಳಿ ನಿಮ್ಮ ಅವ್ವ ಕಿತ್ಕೊಂಡು ಹೋಗಿರದ, ಅದನ್ನೇ ನೀವು ಮಾಡಕತ್ತೀರ ಅಷ್ಟೇ. ಈಗ ಒಟ್ನಾಗ ನೆಮ್ಮದಿ ಇರಬಾರ್ದು ನಾನು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿರಿ ನೀನು ನಿಮ್ಮವ್ವ. ಅದೇನ್ ಕರ್ಮ ಮಾಡಿದ್ದೆ ಅಂತ ನಿಮ್ಮನ್ನ ಮದುವೆ ಮಾಡ್ಕೊಂಡೆ ಏನ ನಾನು?
ಈ ಅದಕ್ಕಲ್ಲ, ಅರ್ಥ ಮಾಡ್ಕೊ, ನಮ್ಮ ಅವ್ವನ ಸಲುವಾಗಿ ಅಲ್ಲ ಅಲ್ಲ, ನಮ್ಮ ಅವ್ವನ ಮಾತೇ ಬಂದಿಲ್ಲ ಇಲ್ಲಿ. ಸುಮ್ಮನೆ ಯಾಕೆ ಇಲ್ಲದು ಊಹೆ ಮಾಡ್ಕೊಂತಿ? ಅದು ಅರ್ಥ ಮಾಡ್ಕೊ. ನನಗೆ ಈಗ ಆಗಲೇ ನಾನು ತಪ್ಪಾಗೈತೆ ನನ್ನಿಂದ.
ಹ್ಞೂ ಅದಕ್ಕೆ
ನನಗೆ ಮೊದ್ಲಿನಂಗೆ ಕಂಫರ್ಟಬಲ್ ಆಗಿ ನಿಮ್ಮ ಫ್ಯಾಮ್ಲಿ ಜೊತೆ ಇರೋಕೆ ಆಗೋದಿಲ್ಲ. ನನಗೊಂಥರ ನಾಚಿಗೆ ಬಂದಂಕತ್ತೆ. ನಾನು ತಪ್ಪು ಮಾಡೀನಿ ತಪ್ಪು ಮಾಡೀನಿ, ಯಾವ ಮಕ್ಕ ಇಟ್ಕೊಂಡಿಲ್ಲ ನಕ್ಕೊಂತದಿ ಮತ್ತು ನೀನು ಅಂತ ಚುಚ್ಚಿದಂಗೆ ಅನಿಸ್ತತಿ. ಏನೋ ಒಂಥರ ಪಶ್ಚಾತ್ತಾಪ ಕಾಡ್ದಂಗೆ ಆಗ್ತತಿ. ನನಗೆ ಮುಖ ತೋರ್ಸಕ್ಕೆ ನಾಚಿಗೆ ಬರಾಕತ್ತೈತಿ ಒಂದು ಅಳತಿ ಗೊತ್ತನ. ಅದು ಅಲ್ಲದೆ ಹೆಂಗೆ ಹೇಳಿ ನಾನು ನಿಂಗೆ, ಈಗ ಕೆಲ್ಸಕ್ಕೆ ಹೊಸ್ದಾಗಿ ಸೇರೀನಿ, ಇದ್ಕಿದ್ದಂಗೆ ಸುಟಿ ಕೊಡ್ರಿ ಅಂತಂದ್ರೆ ಅದು ಎರಡು ಮೂರು ದಿನಗಟ್ಲೆ ಅವ್ರು ಸುಟಿ ಕೊಡ್ತಾರನ. ಹೊಸ್ದಾಗಿ ಕೆಲ್ಸಕ್ಕೆ ಸೇರಿ ನೆಟ್ಟು ಕೆಲಸ ಮಾಡಪ್ಪ ತಗೊಳ್ಳೋ ಪಗಾರಕ್ಕ ಅಂತಾರ. ಮೊದ್ಲಾದ್ರೆ ನಿಮ್ಮ ತಂದೆಯವ್ರ ಆಫೀಸ್ನಾಗ ಕೆಲಸ ಮಾಡ್ತಿದ್ದೆ, ಅವರು ಮಾವಾರು ಏನಂತಿದ್ದಿಲ್ಲ, ಮಗಳು ಚಲೋ ಇದ್ರೆ ಸಾಕು, ಮಗಳು ಖುಷಿಗೋಸ್ಕರ ಹೋಗಪ್ಪ ಹೋಗಿ ಬಾ ಅಂತಿದ್ರು. ಎಲ್ಲೇ ಆದ್ರೂ ನಮ್ಮ ಮನ್ಯಾಗಿದ್ರು ಅವ್ರು ಏನಂತಿದ್ದಿಲ್ಲ. ಈಗ ನಾ ಮಾಡ್ತಿರೋದು ಬೇರೆದವ್ರ ಕೈಯಾಗ ಕೆಲಸ, ಏನು ಅವ್ರು ಯಾಕೆ ಸಿಕ್ ಸಿಕ್ಕಂಗೆ ಸುಟಿ ಕೊಡ್ತಾರೆ ಹೇಳು?
ಹ್ಞೂ ಅದು ಏನೋ ಕರೆ, ಆದರೆ ಒಂದೆರಡು ದಿನ ಒಂದೆರಡು ದಿನ ಅಂತ ಹೇಳಿ ಬರ್ರಿ.
ಎರಡು ದಿನ ಮೂರು ದಿನ ಅಂತ ಹೇಳಿ ಬರಕ್ಕೆ ಆಗಂಗಿಲ್ಲ, ಅರ್ಥ ಮಾಡ್ಕೋ. ಹಂಗೆಲ್ಲ ಹಾಂ ಹಾಗೆಲ್ಲ ಬರಾಕತ್ತೈತೆ ಅಂತ ಮಾಡಿ ಏನು ನೀನು?
ಛೇ ಅಲ್ರಿ, ನಂಗೆ ಏನೋ ಒಂಥರ ಬೇಜಾರಾಗತ್ತಪ್ಪ. ಥು, ನಾ ಎಷ್ಟು ಆಸೆ ಇಟ್ಕೊಂಡಿದ್ದೆ ಎಲ್ಲರೂ ಹೋಗಿ ಬರೋಣ ಅಂತೇಳಿ, ನೀವು ಇದೇ ಟೈಮ್ನಾಗ ಬರೋಕ್ಕಾಗಲ್ಲ ಅನ್ನತ್ತೀರಲ್ರಿ. ನನಗೂ ಬರೀ ಒಂಥರ ಬೇಜಾರು ಬೇಜಾರ್ನಾಗೆ ಕಾಲ ಕಳೆದು ಸಾಕಾಗ್ಬಿಟ್ಟಿತ್ತು. ಅದಕ್ಕೊಂದು ನಾಲ್ಕು ದಿನ ನನಗೂ ಅವ್ರ ಜೊತೆಗೆ ಹೋಗ್ಬೇಕನ್ನೋ ಆಸೆ ಭಾಳ ಇತ್ತು.
ನೀ ಹೋಗಿ ಬಾ ಅನು, ಯಾರು ಬೇಡ ಅಂದ್ರೆ ನೀ ಹೋಗಿ ಬಾ, ಆದ್ರೆ ನಂಗೆ ಬಾ ಅನ್ಬೇಡ. ಯಾಕಂದ್ರೆ ನನ್ನ ಕೆಲಸ ಎಷ್ಟದಾವ ನೀನೇ ನೋಡ್ತಿ, ಪುರ್ಸತ್ತಿಲ್ಲ. ಈಗ ನಾನು ಸುಟಿ ಕೊಡ್ರಿ ಅಂದ್ರೆ ಕೊಡ್ತಾರನ ಅವ್ರು? ಹ್ಞೂ ಅದಕ್ಕೆ ಅರ್ಥ ಮಾಡ್ಕೋ, ನೀ ಹೋಗ್ಬಾ, ನಾ ಬೇಡ ಅಂತೆ ನಾನು.
ನಿಮ್ಮನ್ನು ಬಿಟ್ಟು ನಾನು ಹೋಗ್ಲೇನು? ಬೇಡ, ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ.
ಯಾಕೆ ನಾನು ಬಿಟ್ಟು ಯಾಕೆ ಹೋಗಂಗಿಲ್ಲ? ಏನಾರ ಅನುಮಾನನ ಅಥವಾ ಹೆಂಗೆ ಹೋಗೋದು ಏನು ತಿಳ್ಕೊಂತಾನ ಅಂತ ಏನಾರ ಅನಿಸ್ತೈತೆ? ಹಾಗೆಲ್ಲ ತಲೆಯಾಗ ಏನು ಇಟ್ಕೋಬೇಡ. ಏನು ನನಗೆ ಬರಾಕ ಇಷ್ಟ ಐತಿ, ಆದರೆ ಸುಟಿ ಸಿಗುದಿಲ್ಲ, ಹೊಸ್ದಾಗಿ ಕೆಲ್ಸಕ್ಕೆ ಸೇರಿರೋದಲ್ಲ, ಅದಕ್ಕೆ ನೀ ಹೋಗಿ ಬಾ, ನಂಗೇನು ಬೇಜಾರಿಲ್ಲ.
ಹೋಗಿ ಬರಲಾ? ಇಲ್ಲಪ್ಪ, ನಾನು ಒಲ್ಲೆ ಅಂತ ಹೇಳ್ಬಿಡ್ತೀನಿ. ನಾವಲ್ಲ.
ಅಲ್ಲ ನೀ ಖುಷಿಯಾಗಿ ಒಂದು ನಾಲ್ಕು ದಿನ ಹೋಗಿ ಬಾ. ಅಯ್ಯೋ ಏನು ಹಠ ಮಾಡ್ತಾಳಪ್ಪ ಈಕೆ ಅಂತ ನಾತಾಗ. ನಾ ಬಂದ್ರೆ ಬರ್ತೇನಂತ ಯಾಕೆ ಹಂಗೆ ಹಠ ಹಿಡಿತಿ? ನನಗೆ ಸೂಟಿ ಸಿಗಂಗಿಲ್ಲ ಅನು.
ಹ್ಞೂ ಹೋಗಿ ಬರ್ರಿ ಇಬ್ರು ದವಾಖಾನಿಗೆ ತೋರಿಸ್ಕೊಂಬಾರ್ವಾ. ಏನಂತಾರ ನೋಡಿ ಡಾಕ್ಟ್ರ, ಚಂದ ಕೇಳಿಸ್ಕೊಂಬಾ ಏನ. ಹಾಂ ಹ್ಞೂ ರೀ ಅತ್ಯಾರ, ದೇವ್ರ ದಯದಿಂದ ನಿನಗೊಂದು ಆತಂದ್ರೆ ಚಲೋ ಆಕತಿ. ಎಷ್ಟು ತಿಂಗಳಾತು ಏನು, ಯಾವಾಗ ಕಡಿ ತಲೆ ನೀರು ಹಾಕೊಂಡಿದ್ದು ಎಲ್ಲ ಚಂದಾಗಿ ನೆನ್ಪಿಟ್ಕೊಂಡಿಯಲ್ಲ. ಡಾಕ್ಟರ್ ಮುಂದೆ ಹೇಳು, ಬೆಬ್ಬೆಬ್ಬೆ ಮಾಡಬೇಡ. ಮತ್ತೆ ಕೇಳಿದಾಗ ಅವ್ರಿಗೆ ಕರೆಕ್ಟಾಗಿ ಹೇಳಿಲ್ಲ ಅಂದ್ರೆ ಲೆಕ್ಕ ಹರಿಯಂಗಿಲ್ಲ. ನೀ ಕರೆಕ್ಟಾಗಿ ಹೇಳಿದ್ರೆ ಔಷಧ ಗುಳಿಗೆ ಅದಕ್ಕೆ ಏನು ತಕ್ಕಂಗೆ ಕರೆಕ್ಟ್ ಕೊಡ್ತಾರ ಅವರು. ಹ್ಞೂ ಹೇಳ್ತೇನೆ. ಹೋ ಬಾ, ನಿನ್ನೆ ಬೈದೆ ಅಂತೇಳಿ ಬೇಜಾರು ಮಾಡ್ಕೋಬೇಡ ಏನ. ನಿಮ್ಮವ್ವ ಮಾಡೋ ಆಟಕ್ಕೆ ಯಾರಿಗೆ ನೆಮ್ಮದಿ ಇರೋದಿಲ್ಲ. ನೀ ನಿಮ್ಮ ಅವ್ವನ ಪರ ನಿಂತಿ ಮತ್ತು ನೋಡು, ಸುಮ್ಮನೆ ನಿನ್ನ ಜೀವನ ನೀನ ಹಾಳು ಮಾಡ್ಕೋತಿ, ಎಲ್ಲಾರು ಕೊಟ್ಟು ಮಕ ಬರ್ಷಣ ಮಾಡ್ಕೋತಿ. ಅದಕ್ಕೆ ಹೇಳಿದೆ ಏನ. ಹ್ಞೂ ಆಯ್ತು ರೀ ಅತ್ತಿಯರ, ಇಲ್ಲಿ ತಗೋರಿ, ನಾ ಇನ್ನೊಮ್ಮೆ ಹೇಳೋದಿಲ್ಲ.
ಹ್ಞೂ ಯವ್ವ ಬರ್ತಿ ತುಬಿ ಹೊತ್ತತ್. ಹ್ಞೂ
ಹ್ಞೂನಪ್ಪ, ಹೋಗ್ಬರ್ರಿ, ಸೊಕಾಶ್ ಹುಷಾರಿ. ಹುಡುಗಿ ಹೊಟ್ಟಿಲೆ ಐತ್ ಕಾಣ್ತತಿ, ಮಕ ಯಾಕ ಅಳ್ಳೈತಿ, ಆದರೂ ಹೇಳಕ್ಕಾಗುದಿಲ್ಲ. ಬಗಾನ ಹೊಟ್ಟಿಲೆ ಇದ್ಲಂದ್ರೆ ಈಕಿ ಬಾಣೆತನ ಯಾರು ಮಾಡ್ತಾರಂತ. ತವ್ರ ಮನೆಗೆ ಕಳಿಸ್ಬೇಕಂದ್ರೆ ತವ್ರ ಮನೆ ನೆಟ್ಟಗಿಲ್ಲ. ಹ್ಞೂ ಏನು ಮಾಡೋದು? ಅವ್ರವನು ಮನೆ ಬಿಟ್ಟು ಎತ್ತಾಗ ಹಾಳಾಗಿ ಹೋಗಿ ಕುಂತಾಳ.
ಹ್ಞೂ ನೋಡಣ, ಅತ್ತಿಗೆ ಅತ್ತಿಗೆ ಅಂತ ಅಷ್ಟೆಲ್ಲ ಬಡ್ದಾಡ್ತಾಳ. ಅತ್ತಿಗಿನ ಈಕಿದ ಏನಾರ ಬಣತನ ಮಾಡ್ತಾಳ ಏನೋ ನೋಡಣ. ಆಕೇನು ಮಾಡ್ತಾಳ, ಆಕಿದು ಕೆಲಸ ಬೇಕಾದಷ್ಟು ಇರ್ತಾವ. ಹ್ಞೂ ಹ್ಞೂ ಅಜ್ಜಿ ಹೆಂಗೈತಿ ಡ್ರೆಸ್? ಇವ ಕಮ್ಮನ್ ಸೀರೆ ಉಡೋದ್ ಬಿಟ್ಟು ಇವ್ ಏನು ಹಾಕೊಂಡು ನಿಂದಿರ್ತೀರಿ? ಇವ ನಡ ಕಾಣಕತ್ತಲ್ಲ. ಆ ಏ ಏ ಏ ಏ ಒಂದು ಕಮ್ಮನ್ ಸೀರೆ ಉಟ್ಕೋಬಾರ್ದ? ಇಲ್ಲ ಅದೆಂತದ ಚೂಡಿದಾರ್ ನೇತಾಕೂತಿಲ್ಲ ಅದನ್ನ ಹಾಕೋಬಾರ್ದನ? ಈ ನಮ್ನಿ ನಡ ಕಾಣಕತ್ತೈತಿ, ಏನ ಅಸಹ್ಯ ಹಾಕೊಂಡು ಅರ್ಬಿ ಅಡ್ಡಾಡ್ತೀರ ಏನ ನೀವು? ಏ ಚಂದ ಐತ್ ಸುಮ್ನೆ ರಜೆ. ಮದಿಗೆ ಹೊಂಟನಿ ಏನ? ಹಾ ಅಲ್ಲೇ ಊಟ ಮಾಡ್ಕೊಂಡ್ ಬರ್ತೀನಿ. ಏನ ಮದ್ವಿ ಮಾಡ್ಕೊಂಡ ಬರ್ತೀಯಾ? ಯಾಕ ಇಲ್ಲ ಅಪ್ಪ ಅವ್ವ ಅಮ್ಮ ಯಾರು ಇಲ್ಲ ಅಂತ ಮಾಡಿ ಏನ? ಅಯ್ಯೋ ದೇವ್ರೆ, ನಾ ಅದ ಅನ್ಕೊಂಡೆ ಹೊಸ ಹೊಸ ಚೂಡಿದಾರ ಹೊಸ ಹೊಸ ಅಂಗಿ ಹಾಕೊಂಡು ಹೊರಗೆ ಅಡ್ಡಾಡಕತ್ತಾಗ ಅನ್ಕೊಂಡೆ ಯಾರನ್ನ ನೋಡ್ಕೊಂಡಿರ್ಬೇಕು, ಅದಕ್ಕಿಷ್ಟು ಮಿಣ ಮಿಣ ರೆಡಿ ಆಗಾಕತ್ತಾಳಿಕಿತ್ತ ದಿನ ಒಂದಕ್ಕೂ ಅಂತೇಳಿ. ಯಾಕೆ ಈ ನಮ್ನಿ ತಯಾರಾಗಿ ಹೊಂಟ್ಯಾಳ? ನಿಂದ್ರಿಲ್ ಶಾಂತವಾ, ದೌಡ್ ಬಾಯ್ಲೆ, ನಿನ್ ಮಗಳು ನೋಡಲ್ಲಿ ಮದ್ವಿ ಮಾಡ್ಕೊಳಕ್ ಹೊಂಟಾಳಂತ. ದೌಡ್ ಬಾ ಶಾಂತವಾ. ಅಯ್ಯೋ ದೇವ್ರೇ, ನಂಗೆ ಸಾಕಾಗ್ ಹೋಗೈತತ್ತಾಗ ನಿನ್ ಸಲುವಾಗಿ ಅತ್ತಾಗ. ಆ ಕಿವಿಗೆ ಹಾಕೊಳ್ಳೋ ಮಷಿನ್ ಎಲ್ಲಾರ ಒಗ್ಯಾದ ನಿಂತ್ ಬಿಡದತ್ತಾಗ. ನೀ ಸಾಯ್ತೇನಂದ್ರು ನಾ ಮದ್ವಿ ಮಾಡ್ಕೊಳಕ್ ಬಿಡಲ್ಲ, ಸಾಯ್ತೇನಂದ್ಬಿಟ್ರೆ ಎದುರು ಬಿಡ್ತೇನಂತ ಮಾಡಿ ಏನ? ತಡಿ ಶಾಂತವಾ, ಏನ್ ಮಗಳು ಓಡೇಗಿಂದ ಬರ್ತಾಳ ಏನ ಈಕೆ?
ಏನಾತ್ರಿ ಎದಕ್ ಚೀರಾಡಕತ್ತೀರಿ? ನಾ ಅರ್ಬರ್ಸಿ ಏನಾತಂತ ಓಡಿ ಬನ್ನಿ.
ಏನಾತ್ ಬಿಡು ಅಂದ್ರ ಹೊಲ ಬೆಂಡ್ಲಿ ನೀನು ಗೊತ್ತಿದ್ದ ಕಳ್ಸಾಕತ್ತೀಯ? ಏನಾತ್ ಬಿಡು ಅನ್ನಕತ್ತೀಯಲ್ಲ ನನಗ? ಅಂದ್ರ ಮದ್ವಿ ಮಾಡ್ಕೊಳಕ್ ನೀನ ಕಳ್ಸಾಕತ್ತೀಯ? ಯವ್ವ ನಾವಲ್ಲವ್ವ. ಓ ನನಗೆ ಈಗ ಗೊತ್ತಾತ್ ನಿಮ್ಮ ತಾಯಿ ಮಗಳ ಪಿಲ್ಯಾನು ಏನಂತೇಳಿ. ಅಲ್ಲಲ್ಲಲ್ಲಲ್ಲ, ರೊಕ್ಕ ಇಲ್ದಂಗ ಖರ್ಚಿಲ್ದಂಗ ಮಗಳು ದಾಟಿ ಬಿಡ್ಲಿ ಅಂತೇಳಿ ಈ ಐಡಿರಿಯ ಮಾಡಿರಿ ಇಬ್ರು ಕೂಡಿ. ಯವ್ವ ನಾವಲ್ಲವ್ವ, ನನ್ನ ಮಗನ ಮರ್ಯಾದೆ ತೆಗೆದಿಡ್ತೀಯ ಯವ್ವ ನೀನು. ಆ ಯವ್ವ ನಾವಲ್ಲವ್ವ ಯವ್ವ ತಗ ಕರ್ತೀನಿ ತಡಿ ನನ್ನ ಮಗನ ಹೊಲಕ್ಕೆ ಹೋಗೈತೆ ಏನೋ ನನ್ನ ಮಗ ಪಾಪ. ತಾಯಿ ಮಗಳು ಕೂಡಿ ನಮ್ನಿ ಮಸಲಾತ ಮಾಡಕತ್ತೀರ ನೀವು? ಆ ಹಾಂ ಇಲ್ಲ ಇಲ್ಲ, ನಿಮ್ಮನ್ನ ಹಿಂಗಾದ್ರೆ ಬಿಡುದಿಲ್ಲ. ತಡಿ ನಡ್ರಿ, ಒಳ್ಳಡ್ರಿ ಒಳ್ಳಡ್ರಿ ಒಳ್ಳಡ್ರಿ.
ಏನ ಏನ್ ಮಸಲಾತ್ ಮಾಡಕತ್ತೀರಿ ಅತ್ತಿಯರ? ಎದಕ್ ಒದರಾಡಕತ್ತೀರಿ?
ಏನೋ ಹೊರಗೆ ಓಡೋರ ನೀವು? ಹೊರಗೆ ಅದು ಹೆಂಗೆ ಹೋಗಿರಿ ನಾನು ನೋಡೇ ಬಿಡ್ತೇನೆ. ಓ ಕಿವಿಗೆ ಹಾಕೊಳ್ಳೋ ಮಷೀನ್ ಇಲ್ಲವಾ, ಕಿವ್ಯಾಗ ಹೋದ್ರು ನನ್ನಂತೇಳಿ ಬರ್ಬೇಡ ನೀನು, ನನ್ನಂತೇಳಿ ಬರ್ಬೇಡ. ಆಹಾ ಹಂಗೆ ಹಿಂಗೆ ಮಾಡಿ ನಾನು ಕುತ್ಕಿ ಇಚ್ಕೆ ಓಡೋಗಕ್ಕಿ ನೀನು. ಅಲ್ಲ ನಾನು ಎಷ್ಟು ಕಣ್ಣ ಕಣ್ಣಿಟ್ಟು ನೋಡ್ಕೊಂಡಿದ್ದೆ, ಯಾವ ಒಂದು ಗಂಡ ನಾಯಿ ಈ ಕಡೆ ಹಾದ್ಲಾರ್ದಂಗೆ ಕಾಯ್ತಿದ್ದೆ. ಅದು ಯಾವ ಮೈಕಲಿ ಯಾವನ್ ಲವ್ ಮಾಡಿಲ್ಲ ನೀನು? ಆ ಯಾವನವ ನಿನ್ ತೆರಿ ಕೆಡ್ಸಿರವ ಹಲ್ಕಟ ಬಾಡೆ. ನನ್ನ ಕೈ ಸಿಗ್ಬೇಕ ಅವ್ನ ಮೂಗಿಂದ ಮುಂದೆಲೆ ಎಲ್ಲ ಕಿತ್ತೋಗಿತೀನಿ ಅವನು. ಏನು ಯಾವನವ ಮಳ್ಳ ನಿನಗೆ ನಿನ್ನ ಕಣ್ಣು ನಿನ್ನ ನಿನ್ನ ಏನು ಮಾಡ್ಲಿ ಅಂತ ನಾನು ನಿನಗೆ ಪ್ರೀತಿ ಬೇಕಾ? ಪ್ರೀತಿ ಪ್ರೀತಿ ಪ್ರೇಮ ಅಂತ ತಲೆ ಕೆಡ್ಸ್ಕೊಂಡು ನಿಂತೀಯಾ ಓಡೇಗ್ ಮದುವೆ ಆಗಾಕ? ಅಯ್ಯೋ ಕಿವ್ಯಾಗ ಹೋಗಿ ಹೋದ್ರೆ ಹೇಳೋಣಂದ್ರೆ ಅದಕ್ಕೂ ಬಿಡದಲ್ಲಿ ಮುದುಕಿ. ಯವ್ವ ನಾ ಹೊಕ್ಕನಿ, ಲಗ್ನಕ್ಕೆ ಹೊಂಟೇನಿ ನಾ ಹೊಕ್ಕನಿ. ಏ ಶಾಂತವ ಹೊಂಟ ಬಿಟ್ಲಲ್ಲ, ಕರಿಯಾಕಿನ ಕರಿಯಾಕಿನ. ಏ ನಿಂದಿರ್ತೀನಿ ಏನಂತ ತಗೊಲ್ಲ ನಿನಗ. ಅಯ್ಯೋ ಅಯ್ಯೋ ಹೊಂಟ್ಲ ಯವ್ವ, ನಮ್ಮ ಮರ್ಯಾದೆ ತೆಗೆದು ಹೊಂಟ್ಲ ಯವ್ವ.
ಓ ಅತ್ತಿಯರ ಒಂದಿಟ್ ಬರ್ರಿ ಇಲ್ಲೇ. ಆಕಿ ಲಗ್ನಕ್ ಹೊಂಟಾಳ, ಲಗ್ನಕ್ಕ ಲಗ್ನ ಮಾಡ್ಕೊಳಕಲ್ಲ. ನಿಮ್ಗಂತೂ ಕಿವಿ ಕೇಳೋದಲ್ಲ ಬಿಡೋದಲ್ಲ, ನಿಂತು ಬಿಡ್ತಿರಲ್ಲ ಅಂತ ಒದರಾಡ್ಕೊಂತ ಬಾಗಲ್ಲಾಗ. ನೋಡಿದ ಮಂದಿ ಏನ್ ಅನ್ಬೇಕ? ಇಲ್ಲದ ವಯಸ್ಸಿಗೆ ಬಂದ್ ಹುಡುಗಿ ಬಗ್ಗೆ ನಾವ ಹಬ್ಬಿಸ್ತಂಗ ಆಗಲ್ಲ, ಸ್ವಲ್ಪ ಸುಧಾರ್ಸ್ಕೊಂಡ್ ಮಾತಾಡ್ರಿ. ಆಕಿ ಲಗ್ನಕ್ ಹೊಂಟಾಳ. ಏ ತಗ ಹೇಳಿದ್ದು ಕೇಳೋದಲ್ಲ ಬಿಡೋದಲ್ಲ, ಕಿವ್ಯಾಗ ತಗ ನಿಂದ ನೀವು ಒದರ್ತೀರಿ, ಕಿವಿಗೆ ಹಾಕೊಳ್ಳೋದು ಎಲ್ಲಿಟ್ಟಿರಿ?
ಹೌದಾ?
ಅಯ್ಯಯ್ಯ ದೇವ್ರೆ, ಇವ ಸುಡ್ಗಾಡಿ ಎಲ್ಲಿಟ್ನಿ ಏನವ, ಎಲ್ಲೆಲ್ಲಿ ಸಿಗುವಲ್ತ ಯವ್ವ ತಗ, ಸಾಕಾಗಿ ಹೋಗೈತೆ ಹೋಗತ್ತ. ಕುಡಿ ಕುಡಿ ಕುಡಿಕ್ ನನಗೆ ಸಾಕಾಗಿ ಹೋತ ತಗ. ಇಲ್ಲ ಅಳ ಶಾಂತವ, ನನಗೆ ಗೊತ್ತಾಗಿಲ್ಲ, ಕಿವಿ ಕೇಳಲಾರ್ದಕ್ಕಿಂತದ ಆತದ. ಇಲ್ತು ನೀ ಏನು ಸಿಟ್ಟಾಬೇಡ.
ಹಿಂಗಾಗೆ ಉಳ್ವಿಗೆ ಬರ್ರಿ ಬರ್ರಿ ಅಂತ ಅಷ್ಟು ಚಾಲ್ ಉಳಿದ್ರು ನಾ ಬರುದಿಲ್ಲ ಅಂದಿದ್ದು. ನಿಮ್ಮನ್ ಕರ್ಕೊಂಡೋಗಿ ಆ ಮಂದ್ಯಾಗ ಮರ್ಯಾದೆ ತಕೊಳಕ್ ನಾವಲ್ಲೇ. ಉಳಿ ಹೋಗಿ ಕಾಸ್ಲಿ ಅಲ್ಲಿನೂ ಹಿಂಗ ಒದರಾಡ್ಕೊಂಡ್ ನಿಲ್ಲೋರ್ ನೀವು, ನನಗಾಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಏನು ಮಾತಾಡೋದಿಲ್ಲ ತಗೋ ನಾನು. ಏನು ಉಳಿಗೆ ಹೋಗಿ ಬರೋಣ, ಭಾಳ ದಿನ ಆತ್ ಬಸವಣ್ಣ ದೇವ್ರಿಗೆ ಹೋಗಿ ಬಂದು, ಏನು ಹಂಗೆ ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ಹಾಂ, ಹೋಗಿ ಬರೋಣಂತ, ಸುಮ್ಮನೆ ಎಲ್ಲದಕ್ಕೂ ಒಲ್ಲೆ ಒಲ್ಲೆ ಅನ್ಬೇಡ.
ಏನ ಅನ್ನದ ಬಿಡದ, ನನಗಂತೂ ಹೆಂಗ್ ಹೋಗೋದ ಅನ್ನಂಗ ಆಗೈತಿ. shantakka ಏನ ಬಾಯ್ ಮಾಡಕತ್ತಿಯಲ್ಲ?
ಅಲ್ಲ ಬೆಂಡ್ಲಿ, ಬಂದೇ ಅಲ್ಲಲ್ಲೇ ಗಂಡಗ್ ಚಲೋ ವ್ಯಾಪಾರ ಆಗಾಕತ್ತಿರ್ಬೇಕಾ, ಮತ್ತೇನೈತಿ ಊರ್ ಬಿಡಾಡಿ ಬರೋದು ಬೇಡ, ಹೇಳೋದು ಬೇಡ, ಕೇಳೋದು ಬೇಡ, ಇವ್ರ ಮನೆಗೆ ಅನ್ನಂಗಾಗೈತಿ. ಏನು ಯಾರಿಗೆ ಗೊತ್ತು ನಿನಗೆ? ಒಟ್ಟ ಬಂದಿಲ್ಲ ಬಿಡ.
ಅಯ್ಯೋ ಕೆಲಸ ಇತ್ತು ಬೇ ಮನ್ಯಾಗ, ಸಾಕಾಗಿತ್ತು. ಆ ಸಣ್ಣ ಪುಟ್ಟ ಕೆಲಸ ಇರ್ತಾವಲ್ಲ, ಅವೆಲ್ಲ ಮಾಡ್ಕೊಳ್ಳೋದ ರಗಡಾಗಿರ್ತೈತಿ ಅಲ್ಲಿ ಬರಾಕೋಲಿ.
ಹಾ ಏನ ಅಂತಿ, ಒಂಚೂರು ಜೋರಾಗಿ ಮಾತಾಡ, ಉಸುಲರ ಬಿಡು ಹೊರಗ.
ಅಯ್ಯೋ shantakka, ಹಂಗಾರೆ ಕಿವಿಗೆ ಹಾಕೊಳ್ಳೋ ಮಷೀನ್ ಹಾಕೊಂಡಿಲ್ಲ
ಏನ ಮಲ್ಲೇಶ?
ಅಯ್ಯೋ ಬಿಡು, ನಮ್ಮ ಅತ್ತಿದಂಗ ಇರೋದ ಏನಿಲ್ಲವ. ದೌಳಿ ಹೊಂಟಾರಂತ ಅಷ್ಟ್ರು ಪಾಟೀಲ್ ಅಣ್ಣಾರ ಮನ್ಯಾಗ, ಅದಕ್ಕೆ ದಾಂಡೇಲಿ ಹೋಗೋಣ ಬರ್ರಿ ಅಂತ ಕರ್ಯಾಕತ್ತಾವ ಹುಡುಗರು. ಹ್ಮ್ ನನಗೇನೋ ಹೋಗಕ್ಕಿನ ಮನಸ್ಸು ಐತಿ, ಆದ್ರೆ ಈ ನಮ್ಮ ಅತ್ತಿ ಕಟ್ಕೊಂಡು ಹೋಗಿ ಹೇಗದ ಹೇಳವ, ಹಂಗಂತ ಮನ್ಯಾಗ ಬಿಟ್ಟು ಕೊಟ್ಟು ಹೋದ್ರೆ ಮಾಡೋರು ಯಾರು ಇಲ್ಲಿ? ಅದಕ್ಕವ ಹೋಗುದು ಬೇಡ ಇರೋದು ಬೇಡ ಅನ್ನಂಗ ಆಗ್ಬಿಟ್ಟತಿ. ಏನ್ ಮಾಡ್ಬೇಕನ್ನ ತಿಳಿಲಾರ್ದಂಗ ಆಗೈತಿ ಬಿಡ ಇವತ್ತಕ. ಹುಳಿ ಹೊಂಟಿರ shantakka, ನಾನು ಬರ್ತೇನೆ. ಬ್ಯಾ ಬಿಡು shantakka, ನಾನೇನೋ ಬರ್ತೇನೆ ಅಂದೆ, ಪಾಪ ನೀ ಕರಿತಿ ಬಿಡು. ಆದ್ರೂ ಹ್ಮ್ ಅವ್ರು ಹೇಳಿಲ್ಲ, ನೀವು ನೀವು ಹೊಂಟಿರಿ ಸುಳ್ಳ ನಾಯಕ. ಆಯ್ತು ಹೋ ಬರ್ರಿ ಹಂಗಾರ, ಹೋ ಬರ್ರ, ನೀ ಯಾಕೆ ಬಿಡ್ತಿ? ಹೊಳ್ಳೆ ಹೊಳ್ಳೆ ಹೋಗಕ್ಕಾಕತ್ತೇನ? ಎಲ್ಲಿ ಹೋಗೋದು ಎಲ್ಲಿ ಬಿಡೋದು, ಯಾಕ ನನಗಂತೂ ಹೊರಗೆ ಎಲ್ಲಿ ಹೋಗೋ ಮನಸ್ಸ ಇಲ್ಲವಾಗಿರ್ಜಿ. ಏ ಹೋ ಬರ shantakka, ಏನಾಗದಲ್ಲ ತಗೋ, ಹೋಗಿ ಬಾ.
ನಾನು ಅದೇ ಹೇಳತ್ತೀನಿ, ಕಿವಿ ಕೇಳಲಿಲ್ಲ ಏನ ಅಚಾನಕ್ ಆಗ್ಬಾರ್ದು ಆಗಿ ಹೋತು, ಬೇಕಂತ ಮಾಡಿದ್ನೇನು?